ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೊರಿಯರ್ ಬಂದಿತ್ತೊಂದು. ಏನಪ್ಪ ಅದು ಅಂದರೆ, ರಂಗೋಲಿ ಹಾಕ್ತಾರಲ್ಲ ಹಚ್ಚು, ಅದನ್ನು ಬುಕ್ ಮಾಡಿದ್ದೆ. 12 ಥರ ಬಂದಿದೆ. ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಇದು ದೊಡ್ಡ ಕಣ್ಣಿಂದು ಕೊಟ್ಟಿದ್ದಾರೆ ನನಗೆ. ಸ್ವಲ್ಪ ಸಣ್ಣ ಕಣ್ಣಿಂದ ಕೊಡಬೇಕಿತ್ತು. ಹಾಗಾಗಿ ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯಿತು. ನೋಡೋಕೆ ಚೆನ್ನಾಗಿದೆ, ನಾನು ಇಷ್ಟಪಟ್ಟು ಬುಕ್ ಮಾಡಿದ್ದೆ. ರಂಗೋಲಿ ಹಾಕೋದು ದೇವ್ರ ಮನೆಗೆ ಮತ್ತು ತುಳಸಿ ಗಿಡದ ಹತ್ರ ಹಾಕೋಕ್ಕೆ ಚೆನ್ನಾಗಿದೆ ಅಂದ್ಬಿಟ್ಟು ಬುಕ್ ಮಾಡಿದ್ದೆ. ನೋಡಿ, ಈಗ 12 ಡಿಸೈನ್ ಕೊಟ್ಟಿದ್ದಾರೆ. ಒಂದೊಂದೇ ಡಿಸೈನ್ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಎಲ್ಲನೂ ಕೂಡ ಡಿಸೈನ್ ಚೆನ್ನಾಗಿದೆ. ಆದರೆ ಕಣ್ಣು ಸ್ವಲ್ಪ ಈ ಹೋಲ್ ಬರುತ್ತಲ್ಲ, ಅದೆಲ್ಲ ದೊಡ್ಡ ದೊಡ್ಡದಾಗಿ ಕೊಟ್ಬಿಟ್ಟಿದ್ದಾರೆ. ಅದು ಸ್ವಲ್ಪ ಚಿಕ್ಕದಾಗಿದ್ದಿದ್ರೆ ಚೆನ್ನಾಗಿರೋದು. ನನಗೆ ಯಾಕೋ ಇಷ್ಟ ಆಗಲಿಲ್ಲ ನನಗೆ. ಅದಕ್ಕೆ Return ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಒಂದೊಂದಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಅಂದರೆ ಚೆನ್ನಾಗಿತ್ತು, ಡಿಸೈನ್ಗಳೆಲ್ಲ ಚೆನ್ನಾಗಿದೆ. ಈ ರೀತಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ ತರಿಸಿದ್ದೆ ನಾನು. ಇದಕ್ಕಿಂತ ಕೈಯಲ್ಲಿ ಹಾಕೋದು ಕೂಡ ಚೆನ್ನಾಗಿದೆ. ಕೈಯಲ್ಲಿ ಹಾಕೊಂಡು ಕೂತ್ಕೊಂಡ್ರೆ ಸ್ವಲ್ಪ ಟೈಮ್ ಆಗುತ್ತೆ. ಪೂಜೆ ಮಾಡಬೇಕಾದ್ರೆ ನಮಗೆ ಟೈಮು ಉಳಿತಾಯ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇದನ್ನು ತರಿಸ್ದೆ. ಈಗ ಟ್ರಯಲ್ಗೂ ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿದೆ ಮಾತ್ರ, ನನಗೆ ಇಷ್ಟ ಆಯಿತು. ಆದರೆ ಕಣ್ಣೆಲ್ಲ ದೊಡ್ಡದು ಕೊಟ್ಟಿದ್ದಾರೆ, ನಂಗೆ ಅದೇ ಇಷ್ಟ ಆಗಲಿಲ್ಲ. ಒಂಚೂರು ಅಲುಗಾಡ್ಸಿದ್ರು ಆ ಕಡೆ ಈ ಕಡೆ ಎಲ್ಲ ಕೆಟ್ಟೋಗುತ್ತೆ ನೋಡಿ. ಈ ರೀತಿ ತೆಳ್ಳಗೆ ಹಾಕ್ಕೊಬೇಕು ನಾವು ಮೇಲಿಂದ. ನಾನು ಇದು ಅಕ್ಕಿ ಹಸಿಟ್ಟಲ್ಲಿ ತೋರಿಸ್ತಾ ಇದ್ದೀನಿ. ತೆಳ್ಳಗೆ ಹಾಕ್ಕೊಬೇಕು. ಇನ್ನು ರಂಗೋಲಿ ಹಿಟ್ಟಲ್ಲಿ ಯಾವ ಥರ ಬರುತ್ತೋ ಗೊತ್ತಿಲ್ಲ ನನಗೆ. ಈ ಅಕ್ಕಿ ಹಿಟ್ಟಲ್ಲಿ ಮಾತ್ರ ಇಲ್ಲೇ ಒಂದು ಟ್ರಯಲ್ ನೋಡ್ತಾ ಇದ್ದೀನಿ. ಹಾಗೆ ನಿಮಗೆ ತೋರಿಸಿದ್ನಲ್ವ, ಹಾಗಾಗಿ ಇಲ್ಲೇ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಟ್ರಯಲ್ ನೋಡ್ತಾ ಇದ್ದೀನಿ ಶೆಲ್ಫ್ ಮೇಲೇ. ಚೆನ್ನಾಗಿದೆ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ದೇವ್ರ ಮನೆಗೆಲ್ಲ ಸಖತ್ತಾಗಿ ಕಾಣಿಸುತ್ತೆ. ಆಗ ಕುಂಬಳಕಾಯಿ ತಂದಿದ್ನಲ್ವ ಊರಿಂದ, ತುಂಬ ದಿನಗಳಾಗಿತ್ತು. ಅದು ನೀರು ಸ್ವಲ್ಪ ಇಂಗಬೇಕು ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದ್ವಿ, ಏನು ಮಾಡಿರಲಿಲ್ಲ. ಈಗ ಅದರಿಂದ ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಈ ಕುಂಬಳಕಾಯಿ ಗ್ರೇವಿ ಥರ ಮಾಡ್ತಾಯಿದ್ದೀನಿ ನಾನು. ಮುದ್ದೆಗೂ ಆಗಬೇಕು, ರೈಸ್ಗೂ ಆಗಬೇಕು, ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಆಗಬೇಕು. ಆ ರೀತಿ ನಾನು ಮಾಡ್ತಾಯಿದ್ದೀನಿ ಗ್ರೇವಿ ಥರ. ಅಂದರೆ ಮಸಾಲೆ ಪೌಡ್ರುಗಳ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಗ್ರೇವಿ ಥರ ಮಾಡ್ಕೊಳ್ಳೋದು. ಇವಾಗ ಕುಂಬಳಕಾಯಿನ ಚೆನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸಣ್ಣ ಸಣ್ಣದಾಗಿ. ಅಂದರೆ ಇದು ಕಟ್ ಮಾಡೋದಕ್ಕೆ ಆಗಲ್ಲ ಚಾಕುನಲ್ಲಿ, ಸಿಕ್ಕಾಪಟ್ಟೆ ಗಟ್ಟಿ ಇರುತ್ತಲ್ವ, ಕಟ್ ಮಾಡೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಈಗ ತಿನ್ನಬೇಕು ಅಂದಮೇಲೆ ಕಟ್ ಮಾಡಲೇಬೇಕಲ್ವ.
ನಿಧಾನಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಕಟ್ ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ ಗಟ್ಟಿಯಾಗಿರೋದ್ರಿಂದ. ಹಾಗಾಗಿ ಈಗ ಕಟ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಅದಕ್ಕೆ ಈರುಳ್ಳಿ, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ಗ್ರೇವಿ ಥರ ಮಾಡ್ಕೊಳ್ಬೇಕು, ಮಸಾಲೆ ಐಟಮ್ಗಳೆಲ್ಲ ಹಾಕ್ಕೊಂಡು. ಈಗ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಈಗ ಈರುಳ್ಳಿ ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೋಬೇಕಾಗತ್ತೆ. ಇಲ್ಲಿ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ ದಪ್ಪದೇನೆ, ನೀವು ಸಣ್ಣದಾದರೆ 2 ತೊಗೊಳ್ಳಿ. ಟೊಮೊಟೊ ಒಂದೆರಡು ತೊಗೊಂಡು ಹಚ್ಕೊತೀನಿ, ನೀಟಾಗಿ ತೊಳೆದು ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಹಚ್ಕೊತೀನಿ. ಈರುಳ್ಳಿ ಈ ಥರ ಉದ್ದುದ್ದವಾಗಿ ಹಚ್ಕೊಬೇಕಾಗುತ್ತೆ. ಮೀಡಿಯಮ್ ಸೈಜು 2 ಟೊಮೊಟೊ ತೊಗೊಂಡು ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಹಚ್ಕೊಳ್ತೀನಿ. ಸುಮ್ಮನೆ ಈ ಥರ ಗ್ರೇವಿ ಮಾಡಿದ್ದಷ್ಟೇ, ಮಕ್ಕಳು ತಿನ್ನಲೇ ಇಲ್ಲ. ಇದು ಸ್ವಲ್ಪ ಸ್ವೀಟ್ ಇದೆ ಮಮ್ಮಿ ಅಂತ ಅಂದ್ಬಿಟ್ಟು ತಿನ್ನಲೇ ಇಲ್ಲ. ನನಗೆ ಚೆನ್ನಾಗಿತ್ತು, ಅದರಲ್ಲಿ ಒಂದು ಮುದ್ದೆ ಊಟ ಮಾಡಿದ್ದೀನಿ ಅವತ್ತು ನಾನು. ಯಾಕಂದರೆ ಈ ಸೊಪ್ಪು ಸಾಂಬಾರುಗಳಿಗಿನ ಈ ಥರ ಗ್ರೇವಿಗಳು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸೊಪ್ಪು ಸಾರು ಇತ್ತು ಅವತ್ತು ನಮ್ಮ ಮನೇಲಿ, ಮಸೊಪ್ಪು ಸಾಂಬಾರು. ಹಾಗಾಗಿ ಅದು ಬೇಡ ಅಂತಂದರು, ಅವ್ರಿಗೋಸ್ಕರನೇ ನಾನು ಇದು ಗ್ರೇವಿ ಮಾಡಿದೆ. ಮಕ್ಕಳು ಸ್ವೀಟ್ ಇದೆ ಮಮ್ಮಿ ಆಗ್ತಿಲ್ಲ ತಿನ್ನೋಕ್ಕೆ ಬೇಡ ಅಂತಂದರು. ನನಗೆ ಚೆನ್ನಾಗಿತ್ತು, ಸ್ವೀಟು ಖಾರ ಎರಡೂ ಇತ್ತು. ಅಂದರೆ ಮುದ್ದೆ ತಿನ್ನೋದಕ್ಕೆ ಸೂಪರಾಗಿತ್ತು. ರೈಸ್ಗೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಆಮೇಲೆ ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ಬೇರೆ ಥರ ರೊಟ್ಟಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಂದಿತ್ತು ಗ್ರೇವಿ. ಆದರೂ ಮಕ್ಕಳು ಏನು ಮಾಡಿಕೊಟ್ರು ಇಷ್ಟಪಡಲ್ಲ ಅವರು. ಸುಮ್ಮನೆ ನಾವೇ ಮಾಡ್ಕೊಂಡು ನಾವೇ ತಿನ್ನಬೇಕಾಗುತ್ತೆ ಅಷ್ಟೇ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ಅವರಿಂದ ನಾವು ತಿಂದೇ ಇರೋದಕ್ಕೂ ಆಗಲ್ಲ ಅಲ್ವಾ, ನಾವು ತಿನ್ನಬೇಕಲ್ವ ಅಂದ್ಬಿಟ್ಟು ಮಾಡ್ತೀನಿ. ಈಗ ಮೊದಲನೇದಾಗಿ ಎಲ್ಲ ಹಚ್ಕೊಂಡಿದ್ದೆಲ್ಲ ಆದಮೇಲೆ ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕಿ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ನೀಟಾಗಿ ಅದು ಸಿಡಿದ ನಂತರ ಅದಕ್ಕೆ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮೊದಲು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಟೊಮೊಟೊ ಹಾಕಿದ್ಮೇಲೆ ಬೇಯಲ್ಲ ಈರುಳ್ಳಿ, ಹಂಗೆ ಹಂಗೆ ಇರುತ್ತೆ ಹಸಿದು ಹಸಿದೇನೆ. ಹಾಗಾಗಿ ಹಸಿ ವಾಸನೆ ಹೋಗಿರಲ್ಲ. ಆಮೇಲೆ ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈರುಳ್ಳಿ ಹಾಕಿದ್ಮೇಲೆ ಕರಿಬೇವು ಹಾಕಬೇಕಾಗುತ್ತೆ. ಕರಿಬೇವು ಫಸ್ಟೇ ಯಾಕಪ್ಪ ಹಾಕಲ್ಲ ಅಂದರೆ ಸಿಕ್ಕಾಪಟ್ಟೆ ಸಿಡಿಯುತ್ತದು, ಗೋಡೆ ಮೇಲೆ ಗ್ಯಾಸ್ ಮೇಲೆಲ್ಲ ಸಿಡಿತಾನೆ ಇರುತ್ತೆ. ಹಾಗಾಗಿ ನಾನು ಫಸ್ಟೇ ಕರಿಬೇವು ಹಾಕಲ್ಲ ಎಣ್ಣೆಗೆ, ಈರುಳ್ಳಿ ಹಾಕ್ಬಿಟ್ಟೇ ಕರಿಬೇವು ಹಾಕೋದು. ಇವಾಗ ಹಚ್ಚಿಟ್ಕೊಂಡಿರೋ ಕುಂಬಳಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು. ಈ ಟೊಮೊಟೊನೂ ಅಷ್ಟೇ, ಈ ಕುಂಬಳಕಾಯಿ ಎಲ್ಲ ಅರ್ಧಂಬರ್ಧ ಬೆಂದ ಮೇಲೆ ಹಾಕಬೇಕಾಗುತ್ತೆ. ಇವಾಗಲೇ ಹಾಕ್ಬಾರ್ದು, ಯಾಕಂದರೆ ಕುಂಬಳಕಾಯಿ ಕೂಡ ಎಣ್ಣೆಲೇ ಬೇಯಿಸ್ಕೋಬೇಕಲ್ವ ನಾವು, ಹಾಗಾಗಿ ಅದು ಬೇಯಲ್ಲ ಟೊಮೊಟೊ ಹಾಕ್ಬಿಟ್ರೆ. ಹಾಗಾಗಿ ಅದನ್ನು ಬೇಯಿಸ್ಕೊಂಡಿದ್ದೆಲ್ಲ ಆದಮೇಲೆ ಟೊಮೊಟೊ ಹಾಕಬೇಕು. ಈಗ ಅದಕ್ಕೆ ಸ್ವಲ್ಪ ಅರಿಶಿನ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಏನಂತಾರೆ ಅದು ಉಪ್ಪು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ತಟ್ಟೆ ಮುಚ್ಚಿ ಬೇಯೋದಕ್ಕೆ ಬಿಟ್ಬಿಡ್ಬೇಕು. ಅದನ್ನು ಬೆಂದಿದ ನಂತರ ನೋಡೋಣ ಹೆಂಗಿರುತ್ತೆ, ಹೇಗೆ ಬೆಂದಿರುತ್ತೆ ಅಂತ. ಇದೇನು ಸ್ಮೂತು ಜಾಸ್ತಿ ಅಲ್ವಾ, ಈ ನೀರು ಹಾಕಿದ ತಕ್ಷಣ ಬಿಸಿನೀರಿಗೆ ಹಾಕಿದ್ರೇ ಸ್ವಲ್ಪ ಬೆಂದೋಗುತ್ತಿದ್ದು.
ಆದಷ್ಟು ಬೇಗನೆ ಬೇಯಿಸುತ್ತೆ, ಜಾಸ್ತಿ ಹೊತ್ತು ಬೇಯಿಸಬೇಕು ಅನ್ನೋದೇನಿಲ್ಲ. ಸ್ವಲ್ಪ ಕುಂಬಳಕಾಯಿ ಮುಳುಗೋ ಅಷ್ಟು ನೀರು ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಟ್ರೆ ನೀಟಾಗಿ ಬೆಂದ್ಕೊಂಡಿರುತ್ತೆ. ಅಂದರೆ ಸಣ್ಣ ಉರಿಲಿ ಇಟ್ಟರೇನೂ ಆಗುತ್ತೆ, ಮೀಡಿಯಮ್ ಉರಿಲಿ ಇಟ್ರೂ ಆಗುತ್ತೆ, ಅಥವಾ ಪೂರ್ತಿ ಉರಿಲಿ ಇಟ್ರೂ ಆಗುತ್ತೆ. ಯಾಕಂದರೆ ನೀರು ಹಾಕಿದ್ದೀವಲ್ವ, ಹಾಗಾಗಿ ಹೆಂಗಿಟ್ರೂ ಆಗುತ್ತೆ, ತಳ ಏನು ಸಿಯೋದಿಲ್ಲ. ನಾನು ಮುಳುಗೋ ಅಷ್ಟು ಅಷ್ಟೇ ನೀರು ಹಾಕಿರೋದು. ಆವಾಗವಾಗ ಈ ರೀತಿ ಚೆಕ್ ಮಾಡ್ಕೊಳ್ತಿರ್ಬೇಕು. ಚೆಕ್ ಮಾಡಿದೆಲ್ಲ ಆದಮೇಲೆ ನೀಟಾಗಿ ಮುಕ್ಕಾಲು ಭಾಗ ಬೆಂದಿದೆಯಾ ನೋಡಿಕೊಂಡು ಟೊಮೊಟೊ ಹಾಕಬೇಕು. ಇನ್ನೊಂದು ಕಾಲು ಭಾಗ ಇರಬೇಕಷ್ಟೇ ಬೇಯುವಂಥದ್ದು. ಮುಕ್ಕಾಲು ಭಾಗ ಬೆಂದಿದ್ರೆ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಫ್ರೈ ಮಾಡಿದ ನಂತರ ಪ್ಲೇಟ್ ಮುಚ್ಚಿ ಸಣ್ಣ ಉರಿಲಿ ಬೇಯಿಸ್ಕೊಳ್ಬೇಕು. ಯಾಕಂದರೆ ಇವಾಗ ಟೊಮೊಟೊ ಹಾಕಿದ್ದೀವಿ, ಅದು ಕೂಡ ಚೆನ್ನಾಗಿ ಮ್ಯಾಶ್ ಆಗಂಗೆ ಬೇಯಬೇಕು. ಅದ್ರ ಜೊತೆಗೆ ಕುಂಬಳಕಾಯಿ ಕೂಡ ಬೇಯ್ತಾ ಇರುತ್ತೆ. ಇನ್ನೊಂದು ಕಾಲು ಭಾಗ ಇರುತ್ತಲ್ವ, ಹಾಗಾಗಿ ಅದನ್ನು ಕೂಡ ಬೇಯ್ತಾ ಇರುತ್ತೆ. ಈಗ ನೋಡಿ, ಎರಡು ಚೆನ್ನಾಗಿ ಮ್ಯಾಶ್ ಆಗಂಗೆ ಬೆಂದ್ಬಿಟ್ಟು ಅದರಲ್ಲೇ ನೀರು ಕೂಡ ಒಂದು ಸ್ವಲ್ಪ ಬಿಟ್ಕೊಂಡಿದೆ, ಅಥವಾ ಹಾಕಿದ್ದಿದ್ದು ನೀರು ಕೂಡ ಹಿಂಗ್ಕೊಂಡಿದೆ ಸ್ವಲ್ಪ. ಇವಾಗ ಇದಕ್ಕೆ ಪೌಡ್ರುಗಳೆಲ್ಲ ಆ್ಯಡ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಹುಳಿ ಸಾಂಬಾರು ಪೌಡ್ರು, ಒಂದು ಅರ್ಧ ಟೀ ಸ್ಪೂನಷ್ಟು ಬರೀ ಧನಿಯಾ ಪೌಡ್ರು, ಒಂದು ಅರ್ಧ ಟೀ ಸ್ಪೂನಷ್ಟು ಚಿಕನ್ ಮಸಾಲೆ ಬರುತ್ತಲ್ಲ ಅದನ್ನು ಹಾಕ್ಕೊಬೇಕು. ಆಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೋಬೇಕು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಆವಾಗಲೂ ಬೇಕಾದರೆ ನೀವು ನೀರು ಸೇರಿಸ್ಕೋಬೋದು ಕನ್ಸಿಸ್ಟೆನ್ಸಿ ನೋಡಿಕೊಂಡು. ಯಾಕಂದರೆ ನೀವು ಗ್ರೇವಿ ನೀವು ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪನೇ ಮಾಡ್ತಾ ಇರೋದು, ಅದಕ್ಕೆ ನೀರೇನು ಮತ್ತೆ ಸೇರ್ಸೋಕ್ಕೆ ಹೋಗಲ್ಲ. ಸೇರಿಸಿದ್ರು ಸ್ವಲ್ಪ ಸೇರಿಸ್ತೀನಿ ಅಷ್ಟೇ. ಅಂದರೆ ನಮಗೆ ಗಟ್ಟಿಗೆ ಬೇಕು, ಗಟ್ಟಿಗೂ ಮಾಡ್ಕೋಬೋದು, ತೆಳ್ಳಗೂ ಮಾಡ್ಕೋಬೋದು. ನೀವು ತೆಳ್ಳಗೆ ಮಾಡ್ಕೊಂಬೇಡಿ, ಗಟ್ಟಿಗೆ ಮಾಡ್ಕೊಳ್ಳಿ. ಯಾಕಂದರೆ ಟೇಸ್ಟೆಲ್ಲ ಹೊರ್ಟೋಗುತ್ತೆ ತೆಳ್ಳಗೆ ಮಾಡಿಕೊಂಡ್ರೆ. ಹಾಗಾಗಿ ನನಗೆ ಆದಷ್ಟು ನಾನು ಯಾವುದೇ ಒಂದು ಪದಾರ್ಥಗಳು, ಯಾವುದೇ ಒಂದು ಗೊಜ್ಜುಗಳು, ಫ್ರೈಗಳು ಮಾಡಿದ್ರೂ ಕೂಡ ನಾನು ತೆಳ್ಳಗೆ ಮಾಡ್ಕೊಳ್ಳಲ್ಲ, ಸ್ವಲ್ಪ ಗಟ್ಟಿನೇ ಮಾಡ್ಕೊಳ್ತೀನಿ. ತೀರಾ ಗಟ್ಟಿ ಆಯಿತು ಅಂದರೆ ಈ ಥರ ಸ್ವಲ್ಪ ನೀರು ಸೇರಿಸ್ಕೊಳ್ತೀನಿ ಅಷ್ಟೇ, ಜಾಸ್ತಿ ನೀರೇನು ಹಾಕ್ಕೊಂಡು ಸೇರಿಸ್ಕೊಳಕ್ಕೆ ಹೋಗಲ್ಲ. ಈಗ ಮಸಾಲೆನೂ ಬೇಯಬೇಕಲ್ವ, ಬೇಯ್ತಿದ್ದಂಗೆನೇ ಸ್ವಲ್ಪ ಮೆಣಸನ್ನು ಕುಟ್ಟು ಹಾಕ್ಕೊಬೇಕು. ಯಾಕಂದರೆ ಸ್ವೀಟೆಲ್ಲ ಒಡೆಯುತ್ತಿದ್ದು. ಹಾಗಾಗಿ ಮೆಣಸನ್ನು ಕುಟ್ಟು ಹಾಕ್ಕೊಂಡ್ರೆ ಮೆಣಸು ಆದಷ್ಟು ಜಾಸ್ತಿನೇ ಹಾಕ್ಕೊಳ್ಳಿ. ಉಪ್ಪು ಅಷ್ಟೇ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ತುಂಬ ಸ್ವೀಟ್ ಇದೆಯಲ್ಲ ಇದು ಕುಂಬಳಕಾಯಿ. ಹಾಗಾಗಿ ಇವೆರಡು ಜಾಸ್ತಿ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಖಾರನೂ ಅಷ್ಟೇ ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಳಿ ಖಾರ ತಿನ್ನೋರು. ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಇನ್ನೂ ಟೇಸ್ಟಾಗಿ ಬರುತ್ತೆ. ನಾನು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ ಕೆಲವೊಂದು ಟೈಮ್ಗಳಲ್ಲಿ. ಹಾಗಾಗಿ ನಿನ್ನೆ ಮೊನ್ನೆ ಎಲ್ಲ ಬರೀ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಿನೇ ನನಗೆ ಗ್ಯಾಸ್ಟ್ರಿಕ್ ಥರ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ಯೂಸ್ ಮಾಡ್ತಾಯಿಲ್ಲ ನಾನು. ಇದು ಅಲ್ಲಿ ಅವತ್ತು ಊಟ ಮಾಡ್ಕೊಂಡು ಮಲ್ಕೊಂಡ್ವಿ, ಮುದ್ದೆ ಮಾಡಿ ತಿಂದು. ಇವಾಗ ಬೆಳಗ್ಗೆ ಎದ್ದು ನಾನು ರಸ ಮಾಡಿ ರೈಸ್ ಮಾಡೋಣ ಮಕ್ಕಳ ಬಾಕ್ಸ್ಗೆ ಇವತ್ತು ಅಂತ ರಸ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಫಸ್ಟು ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಈ ರೀತಿ ನೀರೆಲ್ಲ ಹಿಂಡ್ಕೊಂಡು ಮ್ಯಾಶ್ ಆಗೋವರೆಗೂ ಬೇಯಿಸ್ಕೋಬೇಕು, ನೀರೆಲ್ಲ ತಕ್ಕೊಂಬಿಡ್ಬೇಕು. ಇದನ್ನು ಮತ್ತು ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ ಮೊದಲೇ ನಾನು. ಆ ಹುಣಸೆಹಣ್ಣು ಮತ್ತು ಟೊಮೊಟೊ ಎರಡೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಬೇಕು. ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಹೇಳಿದ್ನಲ್ಲ, ಯಾವುದೇ ಒಂದಾಗಲಿ ತರ್ತರಿಯಾಗಿ ರುಬ್ಬಬೇಕು.
ತೀರಾ ಗಂಧ ಮಾಡಿದ್ರೆ ಚೆನ್ನಾಗಿರಲ್ಲ, ಆದರೂ ಇದರಲ್ಲಿ ಗಂಧನೇ ಆಗೋಯ್ತು, ಸ್ವಲ್ಪ ನುಣ್ಣಗೆ ಆಗೋಯ್ತು, ಇರಲಿ ಪರವಾಗಿಲ್ಲ, ಏನು ತೊಂದರೆ ಇಲ್ಲ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಎರಡು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಕೊಳ್ಬೇಕಾಗುತ್ತೆ. ಇವಾಗ ಅದು ರುಬ್ಬಿದೆಲ್ಲ ಆದಮೇಲೆ ಒಗ್ಗರಣೆಗೆ ಹಾಕಿ, ಒಗ್ಗರಣೆಗೇನೂ ಇಲ್ಲ, ಬೆಳ್ಳುಳ್ಳಿ ಮತ್ತು ಇದು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಬರುತ್ತಲ್ಲ, ಅದನ್ನು ಜಾಸ್ತಿ ಹಾಕ್ಕೊಳ್ಳಿ. ರಸಕ್ಕೆ ಟೇಸ್ಟ್ ಕೊಡೋದು ಅದೇನೇ ಜಾಸ್ತಿ. ಹಾಗಾಗಿ ಬೆಳ್ಳುಳ್ಳಿ ಒಣಮೆಣ್ಸಿನ್ಕಾಯಿ ಬಿಡಿಸಿಟ್ಕೊಂಡಿದ್ದೀನಿ ಈ ಕಡೆ ಆಲ್ರೆಡಿ. ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎರಡು ಜಾಸ್ತಿ ಜಾಸ್ತಿನೇ ಹಾಕ್ಕೊಳ್ಳಿ. ಅಷ್ಟೊತ್ತಿಗೆ ಇದು ರುಬ್ಕೊಂಬಿಡೋಣ ಫಸ್ಟು ಅಂದ್ಬಿಟ್ಟು, ಹೆಂಗೋ ಬೆಂದಿತ್ತಲ್ವ, ರೈಸ್ಗೂ ಆಲ್ರೆಡಿ ಇಟ್ಬಿಟ್ಟಿದ್ದೀನಿ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬೇಕು, ಅವಳಿಗೆ ತಲೆ ಕೂಡ ಬಾಚ್ಕೊಡ್ಬೇಕು, ಟೈಮ್ ಆಗಿಬಿಡುತ್ತೆ. ಬೆಳಗ್ಗೆ ಟೈಮಂತೂ ವೀಡಿಯೋ ಮಾಡ್ಕೊಂಡು ಮಾಡೋಕ್ಕೋದ್ರೆ ಟೈಮೇ ಆಗುತ್ತೆ. ಅದಕ್ಕೆ ಬೇಗ ಬೇಗ ಮಾಡ್ತಾಯಿದ್ದೀನಿ ವೀಡಿಯೋ ಮಾಡ್ಕೊಂಡೇನೆ. ಸ್ವಲ್ಪ ಬೇಗ ಇದ್ದರೆ ಆರಾಮಾಗಿ ನಿಧಾನಕ್ಕೆ ಮಾಡ್ಕೊಳ್ಬೋದು. ನನಗೆ ಬೇಗ ಎದ್ದೇಳೋಕ್ಕಾಗ್ತಿಲ್ಲ, ನೋಡೋಣ, ಅಭ್ಯಾಸ ಮಾಡ್ಕೊಬೇಕು. ಒಂದಿನ ಇದ್ದರೆ ಅದೇ ಅಭ್ಯಾಸ ಆಗುತ್ತೆ, ಅಭ್ಯಾಸ ಮಾಡ್ಕೊಬೇಕು. ಆದರೂ 5:45 6 ಗಂಟೆಗೆ ಎದ್ದೇಳ್ತೀನಿ, ಬೇಗ ಕೆಲಸಗಳೇ ಆಗಲ್ಲ. ಅವ್ರು ಹೋದ್ಮೇಲೆ ಎಲ್ಲ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾವು ಟೊಮೊಟೊ ಬೇಯಿಸ್ಕೊಂಡಿದ್ದಿದ್ದು ನೀರು ಏನಿತ್ತು ಅದೇ ಪಾತ್ರೆಗೇ ನಾನು ಒಗ್ಗರಣೆಗೆ ಹಾಕ್ಕೋತೀನಿ. ಈಗ ರುಬ್ಬಿದೆಲ್ಲ ಆಗಿದೆ. ಈಗ ಪಾತ್ರೆ ಇಟ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಫಸ್ಟು ಗ್ಯಾಸ್ ಹಚ್ಕೊಂಡು ಪಾತ್ರೆ ಇಟ್ಕೊತೀನಿ. ಇವಾಗ ಅದು ಚೆನ್ನಾಗಿ ಕಾದ ನಂತರ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಂಡು ಚಿಟಪಟ ಅಂತ ಸಿಡಿದ್ಮೇಲೆ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ಎಣ್ಣೆ ಹಾಕಿ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಇವಾಗ ಅದನ್ನೆಲ್ಲ ಹಾಕಿದ್ಮೇಲೆ ಈ ರುಬ್ಬಿರೋ ಮಸಾಲೆ ಇರುತ್ತಲ್ಲ, ಟೊಮೊಟೊ ಹುಣಸೆಹಣ್ಣು ಎಲ್ಲ ಇರುತ್ತಲ್ಲ ರುಬ್ಬಿರೋದು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲೇ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಆ ರೀತಿ ಫ್ರೈ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ನೀರು ಹಾಕಿದ್ರೆ ಏನು ತೊಂದರೆ ಇಲ್ಲ, ಟೇಸ್ಟು ಹಾಗೇ ಇರುತ್ತೆ, ಎಲ್ಲೂ ಹೋಗಲ್ಲ. ಈಗ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದ್ರ ಜೊತೆಗೆ ಇವಾಗ ಕರಿಬೇವು ಹಾಕಬೇಕು. ಹೇಳಿದ್ನಲ್ಲ, ಕರಿಬೇವು ನಾನು ಆಮೇಲೆ ಹಾಕೋದು. ಫಸ್ಟೇ ಎಣ್ಣೆಗೆ ಹಾಕಿದ್ರೆ ಅಲ್ಲೆಲ್ಲ ಸಿಡಿಯುತ್ತೆ, ಗ್ಯಾಸೆಲ್ಲ ಗಲೀಜಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಹಾಕಲ್ಲ, ಆಮೇಲೆ ಹಾಕೋದು. ಜೊತೆ ಜೊತೆಗೇ ಹಾಕ್ತೀನಿ ಕರಿಬೇವು ಕೂಡ. ಇವಾಗ ರುಬ್ಬಿರೋದೇನಿರುತ್ತೆ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನೀರು ನೋಡಿ, ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೊಳ್ಬೇಕಾಗತ್ತೆ. ಬೇಯಿಸಿರೋ ನೀರು ಇರುತ್ತೆ, ಅದ್ರ ಜೊತೆಗೆ ನೀರು ಇನ್ನೂ ಮಿಕ್ಸ್ ಮಾಡ್ಕೊಳ್ಬೇಕು ನೀವು. ಯಾಕಂದರೆ ರಸ ಅಲ್ವಾ ಮಾಡ್ತಾ ಇರೋದು, ಆದಷ್ಟು ನೀರು ನೀರಾಗಿದ್ರೇ ಚೆನ್ನಾಗಿರುತ್ತೆ. ನೀರು ಥರ ಮಾಡ್ತಾ ಇರೋದು ರಸ ಇದು. ಹಾಗಾಗಿ ನಾನು ನೀರು ನೀರು ಥರನೇ ಜಾಸ್ತಿ ಮಾಡೋದು. ನೀವು ಬೇಕಂದರೆ ಅದೇ ಥರನೇ ಮಾಡ್ಕೊಳ್ಬೋದು. ಗಟ್ಟಿ ಬೇಕು ಅಂದರೂ ಸ್ವಲ್ಪ ಗಟ್ಟಿ ಮಾಡ್ಕೊಬೋದು. ಅಂದರೆ ಆದಷ್ಟು ನೀರೇ ಇರಬೇಕು ಇದು ರಸ. ನಾನು ಇನ್ನೂ ನೀರು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ಸೇರಿಸ್ಕೊಂಡು ಅದಕ್ಕೆ ಉಪ್ಪು ಹಾಕಿ ನೀಟಾಗಿ ಬೇಯೋದಕ್ಕೆ ಬಿಡಬೇಕು. ಇಲ್ಲಿ ಪಾತ್ರೆಯಲ್ಲಿ ಕಾಣಿಸಲ್ಲ ಅಂದ್ಬಿಟ್ಟು ಈ ರೀತಿ ತೋರಿಸ್ತಾ ಇದ್ದೀನಿ ನಾನು. ಇವಾಗ ಬೇರೆ ಕಡೆಗೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಜೀರಿಗೆ ಮೆಣಸು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಇದಕ್ಕೆ ಮೇಯ್ನ್ ಟೇಸ್ಟು ಅಂತಂದರೆ ಜೀರಿಗೆ ಮೆಣಸುನೇ. ಈ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಒಂಥರ ಟೇಸ್ಟ್ ಕೊಟ್ಟರೆ, ಈ ಜೀರಿಗೆ ಮೆಣಸು ಇನ್ನೊಂಥರ ಟೇಸ್ಟ್ ಕೊಡುತ್ತೆ. ಇದೇ ಜಾಸ್ತಿ ಟೇಸ್ಟ್ ಅಂತಲೇ ಹೇಳ್ಬೋದು ಅದಕ್ಕಿಂತಲೂ. ಇದಿದ್ರೇ ಅದು ರಸ ಅನ್ಸ್ಕೊಳ್ಳೋದು, ಇಲ್ಲಾಂದರೆ ರಸ ಅಂತ ಅನ್ನಿಸ್ಕೊಳ್ಳಲ್ಲ. ಹಾಗಾಗಿ ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಮೆಣಸೂ ಅಷ್ಟೇ ನೋಡಿ ಮೀಡಿಯಮಾಗಿ ಹಾಕ್ಕೊಳ್ಳಿ. ಎರಡೂ ಹುರ್ಕೊಂಡು ಚೆನ್ನಾಗಿ ಅದನ್ನು ಕುಟ್ಕೊಂಬರ್ತೀನಿ. ಇವಾಗ ಫಸ್ಟು ಉಪ್ಪಾಕಿ ಅದನ್ನು ಬೇಯೋಕೆ ಇಡ್ತಾಯಿದ್ದೀನಿ. ಅದು ಬೇಯೋವರೆಗೂ, ಕುದಿ ಬರೋವರೆಗೂ ನಾವು ಇದನ್ನು ಪೌಡರ್ ಮಾಡ್ಕೊಂಬಿಡೋಣ. ಇವಾಗ ನೀಟಾಗಿ ಅದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೊಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಸೀದೋದರೆ ಚೆನ್ನಾಗಿರಲ್ಲ, ಎಲ್ಲ ಕಪ್ಪು ಕಪ್ಪು ಕಾಣಿಸುತ್ತೆ. ಹಾಗಾಗಿ ನಾನು ಸೀಸಲಿಲ್ಲ, ಸ್ವಲ್ಪ ಮೀಡಿಯಮಾಗಿಯೇ ಹುರ್ಕೊಂಡು ಚೆನ್ನಾಗಿ ಕುಟ್ಕೊಳ್ಬೇಕು. ಈ ಥರ ಕುಟ್ಟೋದು ಕಲ್ಲಲ್ಲಿ ಕುಟ್ಕೊಳ್ತೀನಿ ನಾನು. ಆದರೂ ಇದೊಂಥರ ಟೇಸ್ಟ್ ಕೊಡುತ್ತೆ ಕುಟ್ಟ ಕಲ್ಲಲ್ಲಿ ಕುಟ್ಕೊಂಡ್ರೆ. ನೋಡಿ, ಈ ರೀತಿ ಕುಟ್ಕೊಂಡಿದ್ದೆಲ್ಲ ಆದಮೇಲೆ ಅದನ್ನು ಇನ್ನೇನು ಕುದಿ ಬಂದು ಬೇಯ್ತಾ ಇದೆ ಅಂದಾಗ ಈ ರೀತಿ ಪೌಡರ್ನ ಅದಕ್ಕೆ ಸೇರಿಸ್ಬೇಕು. ರಸಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಕೂಡ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಕೊತ್ತಂಬರಿ ಹಾಕ್ತೀನಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಅಂದರೆ ಕೊತ್ತಂಬರಿ ಟೊಮೊಟೊ ಜೊತೇಲಿ ಸೇರಿಸಿ ರುಬ್ಕೊಳ್ಬೋದು ನೀವು. ಅದು ರುಬ್ಬಕ್ಕೆ ಹಾಕಿಲ್ಲ ಅಂದರೆ ನೀವು ಈ ರೀತಿ ಹಚ್ಚಾಕೋ ಅವಶ್ಯಕತೆ ಇರುತ್ತೆ. ಇಲ್ಲಾಂದರೆ ಅಲ್ಲೇ ರುಬ್ಕೊಂಬಿಡ್ಬೋದು ನೀವು. ಅಲ್ಲೇ ರುಬ್ಕೊಂಬಿಟ್ರೆ ಮೇಲೆ ಹಚ್ಚಾಕೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಈಗ ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಕೊತ್ತಂಬರಿನ ಹಾಕಿದ್ದೀನಿ, ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು ಕುದಿಸ್ಬಿಟ್ಟು ಒಂದೆರಡು ನಿಮಿಷ ಸ್ಟವ್ ಆಫ್ ಮಾಡಿಕೊಂಡ್ರೆ ರಸಮ್ ಮುಗ್ದೇ ಹೋಗುತ್ತೆ. ಅಂದರೆ 2 ಸೆಕೆಂಡಲ್ಲಿ ಮಾಡ್ಕೋಬೋದು ಇದೂ ಅಷ್ಟೇ. ಈ ಟೊಮೊಟೊ ಎಲ್ಲ ಬೇಯಿಸ್ಕೊಂಬಿಟ್ರೆ ಸಾಕು. ಟೊಮೊಟೊ ಒಂದು ಚೆನ್ನಾಗಿ ಬೇಯಿಸಿಟ್ಕೊಂಬಿಟ್ರೆ ಬೇಗನೆ ಆಗೋಗ್ಬಿಡುತ್ತೆ. ಇವಾಗೆಲ್ಲ ಬಾಕ್ಸ್ಗಳಿಗೆಲ್ಲ ಹಾಕ್ತಾಯಿದ್ದೀನಿ. ನೆನ್ನೆ ಎಲ್ಲ ಚಿಕನ್ ಎಲ್ಲ ತಿಂದಿರಲ್ವ, ಹಾಗಾಗಿ ಇವತ್ತು ರಸ ಮಾಡಿ ಹಾಕೋಣ ಬಾಕ್ಸ್ಗಳಿಗೆ ಅಂದ್ಬಿಟ್ಟು ಈಗ ರಸ ಮಾಡಿ ಹಾಕ್ತಾಯಿದ್ದೀನಿ ಬಾಕ್ಸ್ಗೆ. ಎರಡು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಎರಡು ಬಾಕ್ಸ್ಗೆ ಹಾಕಿ ರೈಸ್ ಈ ಕಡೆ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಮಕ್ಕಳಿಗೆ ಲಂಚ್ ಬಾಕ್ಸು ಅಂತೂ ರೆಡಿ ಆಗಲೇಬೇಕು. ಯಾವುದಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದರೆ ಮಕ್ಳಿಗಂತೂ ಲಂಚ್ ಬಾಕ್ಸು ಪ್ರಿಪೇರ್ ಮಾಡಲೇಬೇಕು. ಹಾಗಾಗಿ ಈ ಕೆಲಸ ಒಂದು ಕಡಿಮೆ ಅಂತೂ ಆಗೋದಿಲ್ಲ, ಡೈಲಿ ರುಟೀನ್ ಆಗಿರುತ್ತೆ ಇದು ಮಾತ್ರ. ಹಾಗಾಗಿ ಇವಾಗ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೂ ಈ ಕಡೆ ಹಾಕಿಟ್ಬಿಡ್ತೀನಿ ಹಂಗೇನೆ, ಅವರು ಡ್ಯೂಟಿಗೆ ಹೊರಡ್ತಾರೆ. ಮೂವರೆಗೂ ಬಾಕ್ಸ್ಗೆ ಎಲ್ಲ ಹಾಕಿದ್ದೆಲ್ಲ ಆದಮೇಲೆ ಲಂಚ್ ಬ್ಯಾಗ್ ಹಾಕಿಸಿ, ಅಂದರೆ ಲಂಚ್ ಬ್ಯಾಗ್ಗೆ ಹಾಕಿ ಪ್ಯಾಕ್ ಮಾಡಿಬಿಟ್ಟು ಅವಳಿಗೆ ಫಸ್ಟು ಕೊಟ್ಟು ಬಂದುಬಿಡ್ತೀನಿ. ಮಗ ಅವನೇ ತೊಗೊಂಡೋಗ್ತಾನೆ ಜೊತೇಲಿ, ಅವನೇನು ಬಿಟ್ಟು ಬರೋದಕ್ಕೆ ಈಗ ಹೋಗಲ್ಲ ಅಂತ ಹೇಳಿದ್ನಲ್ವ, ದೊಡ್ಡವನಾಗಿದ್ದಾನೆ, ಅವನೇ ಹೋಗ್ತಾನೆ. ಮಗನಿಗೆ ಕೊಟ್ಬಿಟ್ಟು ಬರಬೇಕು ಬ್ಯಾಗು. ಅಂದರೆ ತಕ್ಷಣ ಆಗಿರುತ್ತೆ, ಅವಳು ತೊಗೊಂಡೋಗು ಅಂದರೆ ತೊಗೊಂಡೋಗಲ್ಲ, 2 ಸೆಕೆಂಡಲ್ಲಿ ಮಿಸ್ ಆಗ್ತಾಳೆ. ಟೈಮ್ ಆಯ್ತು ಟೈಮ್ ಆಯ್ತು ಟೈಮ್ ಆಯಿತು ಅಂದ್ಬಿಟ್ಟು ಓಡ್ಬಿಡ್ತಾಳೆ. ಹಂಗಾಗಿ ನಾನೇ ಕೊಟ್ಬರ್ತೀನಿ ಹೋಗಿ, ಇನ್ನೇನು ಮನೆ ಹತ್ರನೇ ಅಲ್ವ ಸ್ಕೂಲು, ಮಗಂದು ಸ್ವಲ್ಪ ದೂರನೇ, ಮಗಳದು ಮನೆ ಹತ್ರನೇ ಸ್ಕೂಲ್ ಇರೋದ್ರಿಂದ ಅವಳಿಗೆ ಇಲ್ಲೇ ಹೋಗಿ ಕೊಟ್ಟು ಬರೋದಕ್ಕೆ ಸರೋಗುತ್ತೆ. ಅದಕ್ಕೆ ನೀನು ಹೋಗಮ್ಮ, ನಾನು ನಿಧಾನ ಕೊಡ್ತೀನಿ, ಆ ಹತ್ರ ಬಿಟ್ಕೊಂಡು ಹೋಗಬೇಡ ನೀನು ಹೋಗು ಅಂತ ಅವಳನ್ನು ಕಳಿಸ್ಬಿಟ್ಟು ಆಮೇಲೆ ನಾನು ಲಂಚ್ ಬ್ಯಾಗನ್ನು ಕೊಟ್ಟು ಬಂದು ಮುಂದಿನ ಕೆಲಸಗಳು ಶುರು ಮಾಡ್ಕೊಳ್ಬೇಕು. ನಾನು ಕಸ ಗುಡಿಸಿ, ನೆಲ ಒರೆಸಿ, ಪಾತ್ರೆ ತೊಳೆದು ಮಾಮೂಲಿ ರುಟೀನ್ ಇದ್ದೇ ಇರುತ್ತಲ್ಲ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಪದೇ ಪದೇ ತೋರಿಸಿದ್ನೇ ತೋರಿಸಿದ್ರೆ ನಿಮಗೂ ಬೋರ್ ಆಗ್ತಾ ಇರುತ್ತೆ. ಅದಕ್ಕಾಗಿ ನಾನು ಪದೇ ಪದೇ ತೋರಿಸಿದ್ದೆ ತೋರ್ಸೋಕ್ಕಾಗಲ್ಲ. ಈಗ ಲಂಚ್ ಬ್ಯಾಗೆಲ್ಲ ಒಂದೊಂದಾಗಿ ಇಡ್ತಾ ಇದ್ದೀನಿ. ನನ್ನ ಮಗನ ಲಂಚ್ ಬ್ಯಾಗಿದು. ಅವನಿಗೆ ಸ್ನ್ಯಾಕ್ಸು ಹಾಕಿದ್ರೆ ಹಾಕಿ ಕಳಿಸ್ಬೋದು, ಬಿಟ್ಟರೆ ಬಿಡ್ಬೋದು. ಹಾಕಿ ಕಳಿಸಿದ್ರೆ ಅವ್ನು ತಿನ್ಕೊಂಬರಲ್ಲ, ಬರೀ ಬಾಕ್ಸಲ್ಲಿ ಹಂಗೆ ವಾಪಸ್ ತರ್ತಾನೆ. ಹಾಗಾಗಿ ನಾನು ಸ್ನ್ಯಾಕ್ಸ್ ಎಲ್ಲ ಏನೂ ಹಾಕಲ್ಲ. ಮಕ್ಕಳಿಗೆ ಇಬ್ರಿಗೂ ಅಷ್ಟೇ. ಅವಳಿಗೆ ಸ್ನ್ಯಾಕ್ಸ್ ಇದೆ ಅಂದರೆ ಇದ್ದರೂ ತೊಗೊಂಡೋಗಲ್ಲ. ಅವಳು ಬೆಳಗ್ಗೆ 8 ಗಂಟೆಗೆ ಹೋದರೆ ರಾತ್ರಿ 8 ಗಂಟೆಗೆ ಬರ್ತಾಳೆ, ತಗೊಂಡೋಗಲ್ಲ. ತಗೊಂಡೋದ್ರೂ ಕೂಡ ಅವರೆಲ್ಲ ತಿಂತಾಯಿದ್ರೆ ಇವಳು ಈಚೆ ಬಂದು ಓಡಾಡ್ತಾ ಇರ್ತಾಳಂತೆ, ಸ್ನ್ಯಾಕ್ಸ್ ತಿನ್ನಲ್ವಂತವಳು, ವಾಪಸ್ ತೊಗೊಂಬರ್ತಾಳೆ. ಯಾಕೆ ತಿಂದಿಲ್ಲ ಅಂದರೆ ಹಂಗೆ ಹೇಳ್ತಾಳೆ, ಇಲ್ಲ ಮಮ್ಮಿ ನಂಗೆ ತಿನ್ನೋದಕ್ಕೆ ಇಷ್ಟ ಇರೋಲ್ಲ, ಇಂಟ್ರೆಸ್ಟ್ ಇರಲ್ಲ ನನಗೆ, ಅದಕ್ಕೆ ತಿನ್ನಲ್ಲ. ಅವರೆಲ್ಲ ತಿಂತಾಯಿದ್ರೆ ನಿನ್ನ ಮುಖ ನೋಡ್ಕೊಂಡು ಕೂತಿರ್ತೀಯ, ಹೋಗಿ ತಿನ್ನು ಅಂತಂದರೆ, ಇಲ್ಲ ನನಗೆ ಬೇಡ, ಹಾಕ್ಬೇಡ ಮಮ್ಮಿ, ಮನೆಗೆ ಬಂದಮೇಲೆ ನಾನು ತಿಂತೀನಿ ಅಂತಾಳೆ. ಈಗೆಲ್ಲ ಲಂಚ್ ಬಾಕ್ಸ್ ಎಲ್ಲ ಹಾಕಿದ್ದಾಯಿತು, ನಮ್ಮ ಮನೆಯವ್ರಿಗೂ ರೆಡಿ ಮಾಡಿದ್ದಾಯಿತು. ಈಗ ಅದೇ ಜಾಗದಲ್ಲಿ ಎಲ್ಲ ನೀರು ಗೀರು ಏನಾದರೂ ಇದ್ದರೆ ನೀಟಾಗಿ ಆ ಶೆಲ್ಫ್ ಮೇಲೆಲ್ಲ ಆವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ನಮ್ಗೆ ಆಮೇಲೆ ಕ್ಲೀನ್ ಮಾಡೋದು ಈಸಿ ಆಗುತ್ತೆ ಅಂತ ನಾನು ಆವಾಗಲೇ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈಗ ಅವ್ರನ್ನೆಲ್ಲ ಕಳಿಸಿದೆಲ್ಲ ಆದಮೇಲೆ ಬಾಗಿಲೆಲ್ಲ ಗುಡಿಸಿ ಒರೆಸಿ ರಂಗೋಲಿ ಹಾಕ್ತಾಯಿದ್ದೀನಿ. ಇಲ್ಲಿ ಬಿಸಿಲು ಕಾಣಿಸ್ತಾ ಇಲ್ಲ, ಲಾಸ್ಟಲ್ಲಿ ಒಂದು ಸಲ ಫೈನಲಾಗಿ ತೋರಿಸ್ತೀನಿ ನಾನು, ನೋಡಿ ಕೊನೆವರೆಗೂ ನೋಡಿ, ಆಮೇಲೆ ಸಿಗ್ತೀನಿ.
ನೋಡಿದ್ರಲ್ವ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ನೆಕ್ಸ್ಟ್ ಇನ್ನೊಂದು ಬುಕ್ ಮಾಡಿದ್ದೆ ನಾನು ಮೀಶೋದಲ್ಲಿ, ಬಟರ್ ಪೇಪರ್ ಬುಕ್ ಮಾಡಿದ್ದೆ. ನನಗೆ ಒಬ್ಬಟ್ಟು ತಟ್ಟಕ್ಕೆ ಪೇಪರ್ ಬೇಕಿತ್ತು, ಹಾಗಾಗಿ ಬಟರ್ ಪೇಪರ್ ಅಂತ ಬುಕ್ ಮಾಡಿದ್ದೆ. ಇದು ಯಾಕೋ ನಂಗೆ ಇಷ್ಟ ಆಗಿಲ್ಲ, ಇದನ್ನು ಕೂಡ Return ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಬೇಜಾರಾಯಿತು, ಎರಡು ಐಟಮು ಹಿಂಗೆ ಆಯಿತು. ಅದು ಸ್ವಲ್ಪ ಪರವಾಗಿಲ್ಲ ರಂಗೋಲಿದು, ಇದು ಯಾಕೋ ಒಂಚೂರು ಇಷ್ಟ ಆಗಿಲ್ಲ ನನಗೆ. ಅಂದರೆ ನಾವು ತೊಳೆದ್ರೆ ತೊಳೆಯೋ ಥರ ಇರಬೇಕು ಬಟರ್ ಪೇಪರು, ಆ ರೀತಿ ಇರಬೇಕು. ಹಾಗಾಗಿ ಇದು ನಂಗೆ ಇಷ್ಟ ಆಗಿಲ್ಲ, Return ಮಾಡ್ತಾಯಿದ್ದೀನಿ ಇದನ್ನು ಕೂಡ. ಈಗ ಹಂಗೆ ದೋಸೆಗೆ ನೆನೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೋಸೆಗೆ ನೆನೆಸ್ತಾ ಇದ್ದೀನಿ. 2 ಗ್ಲಾಸ್ ಅಕ್ಕಿ ಮತ್ತು ಒಂದು ಇಡಿಯಷ್ಟು, ಒಂದು ಮುಷ್ಟಿಯಷ್ಟು ಹೆಸ್ರು ಕಾಳು, ಸಾರಿ ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ. ಉದ್ದಿನ ಕಾಳಾದರೂ ಹಾಕ್ಕೋಬೋದು, ಬೇಳೆ ಆದರೂ ಹಾಕ್ಕೋಬೋದು. ಸ್ವಲ್ಪ ಒಂದು 3 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅದಕ್ಕೇ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೊಳ್ಕೊಂಬರ್ಬೇಕು ಸ್ನೇಹಿತರೆ. ತೊಳೆದಿದ್ದೆಲ್ಲ ಆದಮೇಲೆ ಚೆನ್ನಾಗಿ ನೊರೆ ಎಲ್ಲ ಏನಿರುತ್ತೆ ವೈಟ್ ವೈಟ್ ನೊರೆ ಅದೆಲ್ಲ ಹೋಗೋವರೆಗೂ ಇಸ್ಕಿ ತೊಳಿಬೇಕು ಚೆನ್ನಾಗಿ. ಅದಕ್ಕೇ ಇವಾಗ ಸಪ್ರೇಟಾಗಿ ನೆನೆಸ್ಕೋತೀನಿ, ಅವಲಕ್ಕಿನ ಹಾಕಿ ಸಪ್ರೇಟಾಗಿ ನೆನೆಸ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಫಸ್ಟು ತೊಳ್ಕೊಂಬರೋಣ, ಯಾಕಂದರೆ ಈ ವೈಟ್ ವೈಟ್ ನೊರೆ ಎಲ್ಲ ಹೋಗಿಲ್ಲ ಅಂತಂದರೆ ಗಲೀಜು ಗಲೀಜೆಲ್ಲ ಹಂಗೆ ಇರುತ್ತೆ. ಅಕ್ಕಿ ನೀರಲ್ಲಿ ಕಾಣ್ತಾ ಇರಬೇಕು, ಆ ರೀತಿ ತೊಳಿಬೇಕು. ನಾನು ಒಂದು 2-3 ಸಲ ತೊಳ್ಕೊಂಬರ್ತೀನಿ. ಆಮೇಲೆ ಅವಲಕ್ಕಿನೂ ಸಹ ಹಂಗೇನೇ ನೀಟಾಗಿ ತೊಳೆದ್ಬಿಟ್ಟು ನೆನೆಸ್ಬಿಡ್ತೀನಿ. ನಾನು ದೋಸೆಗೆ ಸ್ವಲ್ಪ ಕಡಿಮೆನೇ ನೆನೆಸಿದ್ದೀನಿ, ಯಾವಾಗಲೂ ಜಾಸ್ತಿ ನೆನೆಸ್ತಾ ಇದ್ದೆ, ಇವಾಗ ಸ್ವಲ್ಪ ಕಡಿಮೆನೇ ನೆನೆಸಿದ್ದೀನಿ. ಯಾಕಂದರೆ ಸೊಸೈಟಿ ರೈಸು ಖಾಲಿಯಾಗಿದೆ. ಮಕ್ಕಳು ಇಡ್ಲಿ ದೋಸೆ ಜಾಸ್ತಿ ತಿಂತಾರೆ. ಅಂದರೆ ಇಡ್ಲಿ ಚೆನ್ನಾಗಿ ತಿನ್ಬೋದು, ದೋಸೆ ಸ್ವಲ್ಪ ಮಧ್ಯಾಹ್ನ ಅಷ್ಟರಲ್ಲಿ ಗಟ್ಟಿ ಆಗುತ್ತೆ. ಸೋಡಾ ಹಾಕಿದ್ರು ಕೂಡ ಗಟ್ಟಿ ಆಗ್ತಾ ಇರುತ್ತೆ. ಹಾಗಾಗಿ ಮಕ್ಕಳು ಈ ನಡುವೆ ಜಾಸ್ತಿ ಇಷ್ಟಪಡ್ತಾ ಇಲ್ಲ. ಮನೇಲೇ ಬಿಸಿದು ಮಾಡಿಕೊಟ್ರೆ ತಿಂತಾರೆ, ಮಸಾಲೆ ದೋಸೆ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿ ತಿಂತಾರೆ. ನಾನು ಸೆಟ್ ದೋಸೆ ಜಾಸ್ತಿ ಮಾಡ್ತೀನಿ. ಮಸಾಲೆ ದೋಸೆನೂ ಸ್ವಲ್ಪ ಮಧ್ಯಾಹ್ನ ಅಷ್ಟರಲ್ಲಿ ಗಟ್ಟಿಯಾಗಿರುತ್ತೆ. ಸೋಡಾ ಜಾಸ್ತಿ ಹಾಕಿದ್ರೆ ಹೊಟ್ಟೆ ಉರಿ ಬರುತ್ತೆ, ಲೂಸ್ ಮೋಷನ್ ಆಗುತ್ತೆ, ಈ ಥರ ಎಲ್ಲ ಆಗುತ್ತೆ ಮಕ್ಳುಗಳಿಗೆ. ಹಾಗಾಗಿ ಸೋಡಾ ನಾನು ಹಾಕೋದೇ ಇಲ್ಲ. ಒಂದೊಂದು ಟೈಮಲ್ಲಿ ಸೋಡಾ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ, ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ತೀನಿ ಅಷ್ಟೇ. ಈಗ 2 ಗ್ಲಾಸ್ ನೆನೆಸಿದ್ದೀನಲ್ವ, ಇದಕ್ಕೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ತೀನಿ, ಜಾಸ್ತಿ ಏನು ಹಾಕ್ಕೊಳ್ಳಲ್ಲ ಸೋಡಾನೂ ಅಷ್ಟೇ.
ದೋಸೆ ಮಾಡ್ಬೇಕಾದ್ರೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ, ಅದೇನೇ ಸೋಡಾ ಏನು ಹಾಕೋದೇ ಇಲ್ಲ. ಈಗ ಇಡ್ಲಿ ಮಾಡ್ತಿರೋದೀನಲ್ವ, ಹಾಗಾಗಿ ಅದಕ್ಕೆ ಸೋಡಾನೇ ಹಾಕಬೇಕಾಗತ್ತೆ. ಈಗ ಸೋಡಾ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ನೆನೆಸಿಟ್ಟಿದ್ದಾದಮೇಲೆ ಇವಾಗ ಒಂದು ಸ್ವೀಟ್ ರೆಸಿಪಿನೂ ಕೂಡ ಮಾಡ್ತಾಯಿದ್ದೀನಿ. ಅದೆಲ್ಲ ಆದಮೇಲೆ ಗೋಡಂಬಿ ಮತ್ತು ಇಲ್ಲಿ ಬಾದಾಮಿ ತೊಗೊಂಡಿದ್ದೀನಿ. ಚೆನ್ನಾಗಿ ಸಣ್ಣ ಸಣ್ಣದಾಗಿ ಹಚ್ಕೊಳ್ಬೇಕು, ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಗೋಡಂಬಿನ ಕೈಯಲ್ಲಿ ಮುರ್ಕೊಳ್ತಾ ಇದ್ದೀನಿ. ಈ ಬಾದಾಮಿ ಚಾಕುನಲ್ಲಿ ಕಟ್ ಮಾಡೋಕೆ ಹೋದೆ, ಅದು ಕಟ್ ಮಾಡೋಕ್ಕಾಗ್ತಿಲ್ಲ. ಹಂಗೂ ಅದೇ ಥರನೇ ಚಾಕುನಲ್ಲಿ ಉದ್ದುದ್ದವಾಗಿ ಕಟ್ ಮಾಡ್ಕೊಳ್ತೀನಿ. ಈಗ ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದು ರೆಸಿಪಿ ಏನಂತಲೇ ಹೇಳಲಿಲ್ಲ. ಬೆಲ್ಲದ ರವೆ ಉಂಡೆ ಮಾಡ್ತಾಯಿದ್ದೀನಿ ಇವತ್ತು. ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಇದು ಅಷ್ಟೇ, ನನ್ನ ಮಗ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು 2 ಉಂಡೆ ರವೆ ಉಂಡೆ ತಿಂದಿದ್ದಾನೆ. ಚೆನ್ನಾಗಿ ಬಂದಿತ್ತು ಬೆಲ್ಲದ್ದು. ಈಗ ಸ್ವಲ್ಪ ತುಪ್ಪ ಹಾಕ್ಕೊಂಡು, ಇದು ತುಪ್ಪನೇ ಜಾಸ್ತಿ ಯೂಸ್ ಮಾಡ್ತಾ ಇರೋದು ನಾನು, ಎಣ್ಣೆ ಎಲ್ಲ ಯೂಸ್ ಮಾಡ್ತಾಯಿಲ್ಲ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕಾದ ನಂತರ ಫಸ್ಟು ಬಾದಾಮಿ ಗೋಡಂಬಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಚೆನ್ನಾಗಿ ನೀಟಾಗಿ ಹುರ್ಕೊಂಬಿಡ್ಬೇಕು ತುಪ್ಪದಲ್ಲೇ. ಸೀಸಬಾರ್ದು, ಸೀಸಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಯಾವುದೇ ಒಂದು ಪದಾರ್ಥನೂ ಅಷ್ಟೇ ಸೀಸೋಂಗಿಲ್ಲ, ಚೆನ್ನಾಗಿರಲ್ಲ ಸೀದೋಗ್ಬಿಟ್ರೆ. ಹಾಗಾಗಿ ನಾನು ಸೀಸೋದಿಲ್ಲ, ಮೀಡಿಯಮ್ಮಾಗಿ ಹುರ್ಕೊಂಡು ಅದನ್ನು ಸೈಡಿಗೆ ತೆಗೆದಿಟ್ಕೊತೀನಿ. ಅದೇ ತುಪ್ಪಕ್ಕೇ ಇವಾಗ ರವೆ 1 ಕಪ್ ರವೆ ಹಾಕ್ಕೊಳ್ತೀನಿ. 1 ಕಪ್ ರವೆ ತೊಗೊಂಡ್ರೆ 1 ಕಪ್ ಬೆಲ್ಲ ತೊಗೋಬೇಕಾಗುತ್ತೆ. ಅದನ್ನು ನೀಟಾಗಿ ಕರಗಿಸ್ಕೊಂಡು ನಾವು ಬೇರೆದಕ್ಕೆ ಸೋಸ್ಕೊಬೇಕಾಗುತ್ತೆ. ಯಾಕಂದರೆ ತಳದಲ್ಲಿ ಮಣ್ಣಿರುತ್ತೆ ಬೆಲ್ಲದಲ್ಲಿ, ಹಾಗಾಗಿ ಸೋಸ್ಕೊಬೇಕಾಗುತ್ತೆ. ಈಗ ನೋಡಿ, ನಾನು ರವೆನೂ ಅದಕ್ಕೆ ಹಾಕಿ ಹುರಿತಾ ಇದ್ದೀನಿ. ಅದನ್ನು ಕೂಡ ಹುರ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡ ನಂತರ ಈ ಕಡೆಗೆ ಬೆಲ್ಲ ಕರಗಿಸ್ಕೊಳ್ಳೋಕೆ ಇಟ್ಕೊತೀನಿ. ಹೇಳಿದ್ನಲ್ವ, 1 ಕಪ್ಪು ರವೆಗೆ 1 ಕಪ್ ಬೆಲ್ಲ ಹಾಕಬೇಕಾಗುತ್ತೆ. ಬೆಲ್ಲನ ನೀಟಾಗಿ ಕುಟ್ಕೊಂಡು ಈ ಕಡೆಗೆ ಹಂಗೆ ಒಂದು ಬೇರೆ ಪ್ಯಾನ್ ಇಟ್ಕೊಂಡು ಅದಕ್ಕೆ ಬೆಲ್ಲ ಕರಗಿಸ್ಕೊಳ್ಳೋಣ ಅಂದ್ಬಿಟ್ಟು ಗ್ಯಾಸ್ ಹಚ್ಚಿ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಪ್ಯಾನ್ ಇಟ್ಕೊಂಡು 1 ಕಪ್ಪು ಬೆಲ್ಲ ಆದರೆ ಒಂದು 1/4 ಕಪ್ಪಷ್ಟು ನೀರನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ನೀರು ಸೇರಿಸಿ ಅವಾಗವಾಗ ಈ ರೀತಿ ತಿರುಗಿಸ್ಕೊಳ್ತಾ ಇರಬೇಕು, ಯಾಕಂದರೆ ತಳ ಅಂಟೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಲೋ ಫ್ಲೇಮ್ನಲ್ಲಿ ಕರಗಿಸ್ಕೊಳ್ಬೇಕು. ಅದು ಕರಗೋಷ್ಟರಲ್ಲಿ ಈ ಕಡೆ ಕೊಬ್ಬರಿ ತುರಿನೂ ರೆಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ಕೊಬ್ಬರಿ ತೊಗೊಂಡು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ನುಣ್ಣಗೆ ಪೌಡ್ರು ಮಾಡ್ಕೊಂಬರ್ಬೇಕಾಗುತ್ತೆ. ಇದು ತರಿತರಿಯಾಗಿರಬೇಕು, ಜಾಸ್ತಿ ನುಣ್ಣಗೆ ಬೇಡ. ತುರ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ತುರಿಯೋಕ್ಕೆ ಹೋಗಿಲ್ಲ, ಇಲ್ಲಿ ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. ಪೌಡ್ರು ಮಾಡ್ಕೊಂಡು ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ಹಾಗಾಗಿ ಪೌಡ್ರು ಮಾಡ್ಕೊಂಡು ನಾನು ಹಾಕ್ತೀನಿ. ಆ ಕಡೆ ಬೆಲ್ಲನೂ ಕೂಡ ಕರಗ್ತಾ ಇದೆ, ಈ ಕಡೆ ರವೆನೂ ಕೂಡ ಹುರ್ದು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಎಲ್ಲ ನುಣ್ಣಗೆ ರುಬ್ಬಿದೆಲ್ಲ ಆದಮೇಲೆ ಬೆಲ್ಲ ಕರಗಿದೆ ಅಲ್ವಾ, ಕರಗಿರೋದನ್ನ ಈ ಕಡೆ ಹಂಗೆ ನಾನು ಒಂದು ಜಾಲರದಲ್ಲಿ ಸೋಸ್ಕೊಂಬಿಡ್ತೀನಿ. ಅದಕ್ಕೇ ಪ್ಯಾನ್ಗೆ ಈ ಉಪ್ಪಿಟ್ಟು ರವೆ ಏನು ನಾವು ಹುರಿದಿಟ್ಕೊಂಡಿದ್ದೀವಲ್ವ ಅದಕ್ಕೇ ಸೇರಿಸ್ಕೊತೀನಿ. ಫಸ್ಟ್ನೇದಾಗಿ ಇವಾಗ ಬಾದಾಮಿ ಮತ್ತು ಗೋಡಂಬಿ ಏನು ಹುರ್ಕೊಂಡಿದ್ವಿ ಅದನ್ನು ಹಾಕಿ ಬೆಲ್ಲನ ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಡಿದ್ದೆಲ್ಲ ಆದಮೇಲೆ ಚೆನ್ನಾಗಿ ತಿರುಗಿಸ್ಕೊಂಡು ಅದನ್ನು ಸ್ವಲ್ಪ ತುಪ್ಪ ಹಾಕ್ಕೊಬೇಕು. ಆವಾಗಲೂ ಕೂಡ ನೀವು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಸ್ವಲ್ಪ ನೀರು ನೀರು ಥರ ಅನಿಸುತ್ತೆ. ನಾವು ಕೊಬ್ಬರಿ ತುರಿ ಹಾಕ್ತೀವಲ್ಲ, ಆವಾಗ ಕನ್ಸಿಸ್ಟೆನ್ಸಿ ಸರೋಗುತ್ತೆ ಬೆಲ್ಲದ ರವೆ ಉಂಡೆ. ಈಗ ನೋಡಿ, ಕೊಬ್ಬರಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಖತ್ತಾಗಿ ಬಂದಿತ್ತು. ಇದಕ್ಕೆ ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಬೆಲ್ಲದ ರವೆ ಉಂಡೆಗೆ. ನಾನು ತುಪ್ಪದಲ್ಲೇ ಮಾಡಿರೋದು ಇವತ್ತು, ಜಾಸ್ತಿ ತುಪ್ಪ ಹಾಕಿದ್ದೀನಿ ಇದಕ್ಕೆ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನಾನು ಬೆಲ್ಲದ ರವೆ ಉಂಡೆ. ಸಖತ್ತಾಗಿತ್ತು. ರೀಸೆಂಟಾಗಿ ನಾನು ನೋಡಿದೆ ಯೂಟ್ಯೂಬಲ್ಲಿ, ಚೆನ್ನಾಗಿತ್ತು. ಫಸ್ಟ್ ಟೈಮ್ ನೋಡಿ ಟ್ರೈ ಮಾಡಿದೆ, ಸೂಪರಾಗಿತ್ತು. ನನ್ನ ಮಗ ಎರಡು ಉಂಡೆ ತಿಂದ. ಸಖತ್ತಾಗಿದೆ ಮಮ್ಮಿ, ಎಲ್ಲಿ ನೋಡಿ ಕಲಿತೆ ನೀನು ಇದನ್ನೆಲ್ಲ, ಚೆನ್ನಾಗಿ ಮಾಡ್ತಾಯಿದ್ಯಾ, ಇದೇ ಇದೇ ಥರ ಮಾಡಿಕೊಡು ಮಮ್ಮಿ ಅಂತ ಹೇಳ್ತಾಯಿದ್ದ ನನ್ನ ಮಗ. ಮಗಳಿಗೆ ಏನೇ ಮಾಡಿಕೊಟ್ರು ಈ ನಡುವೆ ಯಾಕೋ ಗೊತ್ತಿಲ್ಲ, ಈ SLC ಓದೋದು ಹಂಗಿರಲಿ, ಸಿಕ್ಕಾಪಟ್ಟೆ ಟೆನ್ಷನ್ಗೆ ಅವಳು ತಿನ್ನೋದ್ರ ಮೇಲೂ ಜ್ಞಾನ ಇಲ್ಲ ಅವಳಿಗೆ. ತಿಂದರು ನಾನು ಮೊದಲೆಲ್ಲ ಏನೇ ಒಂದು ಮಾಡಿದ್ರು ಅವಳೇ ಟೇಸ್ಟ್ ಹೇಳಿ ಸಖತ್ತಾಗಿ ಬಂದಿದೆ ಮಮ್ಮಿ ಅಂತ ಹೇಳ್ತಾಯಿದ್ಲು. ಇವಾಗ ಯಾವ ಕಮೆಂಟು ಇಲ್ಲ ಅವಳ ಕಡೆಯಿಂದ ನನಗೆ. ಬರೀ ತಿಂತಾಳೆ, ಸುಮ್ಮನಾಗ್ತಾಳೆ ಅಷ್ಟೇ. ಚೆನ್ನಾಗಿರಲಿ ಅದು ಚೆನ್ನಾಗಿಲ್ಲದೆ ಹೋಗಲಿ, ತಿಂದ್ಬಿಟ್ಟು ಸುಮ್ಮನಾಗ್ತಾಳೆ. ಏನು ಕಮೆಂಟು ಇಲ್ಲ, ಏನೂ ಇಲ್ಲ. ಅಷ್ಟು ಟೆನ್ಷನ್ನು ಓದೋ ಕಡೆ ಗಮನ ಇದೆ ಅವಳಿಗೆ. ಹಾಗಾಗಿ ಈಗ ಒಂದೊಂದಾಗಿ ಉಂಡೆ ಕಟ್ಕೊತಾ ಇದ್ದೀನಿ. ತುಪ್ಪನ ಸವರ್ಕೋಬೇಕು ಕೈಗೆ, ಇಲ್ಲಾಂದರೆ ಕೈಗೆ ಅಂಟುತ್ತಾ ಇರುತ್ತೆ. ಹಾಗಾಗಿ ಚೆನ್ನಾಗಿ ಹುರ್ಕೊಂಡ್ರೆ ಕೈಗೆ ಏನು ಅಂಟಲ್ಲ, ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ಎಲ್ಲ ಅಂಟಂಟಲ್ವಾ. ಹಾಗಾಗಿ ತುಪ್ಪ ಹಾಕ್ಕೊಂಡ್ರೆ ಸ್ವಲ್ಪ ಕೈಗೆ ಅಂಟಲ್ಲ, ನೀಟಾಗಿ ಉಂಡೆ ಕಟ್ಕೊಳ್ಬೋದು. ಈ ರೀತಿ ಸಣ್ಣ ಸಣ್ಣದಾಗಿ ಉಂಡೆ ಕಟ್ಕೊಂಡು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ ನಾನು. ನೀವು ದಪ್ಪ ದಪ್ಪಗಾದರೂ ಕಟ್ಕೊಬೋದು ಉಂಡೆಗಳನ್ನ. ನಾನು ಈ ರೀತಿ ಮೀಡಿಯಮ್ ಸೈಜಲ್ಲಿ ಕಟ್ತಾಯಿದ್ದೀನಿ. ತೀರಾ ದಪ್ಪನೂ ಇಲ್ಲ, ತೀರಾ ಸಣ್ಣನೂ ಇಲ್ಲ. ಈಗ ಆದಮೇಲೆ ಈ ರೀತಿ ಸರ್ವ್ ಮಾಡಿದ್ದೀನಿ. ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನಾನು ಆವಾಗಲೇ ಟೇಸ್ಟು ಕೂಡ ನೋಡಿದೆ, ಇನ್ನೂ ತಿನ್ನಬೇಕು ಅಂತ ಅನ್ಸೋದು ನನಗೆ, ಅಷ್ಟು ಚೆನ್ನಾಗಿ ಬಂದಿತ್ತು. ಒಂದೇ ದಿನದಲ್ಲಿ ಅರ್ಧ ಖಾಲಿ ಮಾಡ್ದ ನನ್ನ ಮಗನೇ, ಅಷ್ಟು ಚೆನ್ನಾಗಿ ಬಂದಿತ್ತು. ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಿದ್ದು ಈ ಥರ ರೆಸಿಪಿನ. ಈಗ ಅದೆಲ್ಲ ಮುಗಿಯೋಷ್ಟರಲ್ಲಿ ಎಲ್ಲ ಕಸಗಳೆಲ್ಲ ಗುಡಿಸಿ ಕೆಲಸ ಎಲ್ಲ ಮುಗಿಯೋಷ್ಟ್ರಲ್ಲಿ ಸಂಜೆ ಆಯಿತು. ನಾನು ವಾಕ್ ಹೋಗಿ ಬಂದು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಹೂವು ಏನು ತೆಗಿಯೋಕ್ಕೆ ಹೋಗಿಲ್ಲ, ಮನೇಲಿ ಖಾಲಿ ಆಗಿತ್ತು, ಹಾಗಾಗಿ ಅದಕ್ಕೆ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.